Hi friends, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸದಿಂದ ನಾ ಮೈಸೂರಿದು ವ್ಲಾಗ್ ಎಲ್ಲ ಹಾಕುವಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದರೆ, ನಿಮ್ಮ ಅಕ್ಕಂಗೆ ಏನಾಯಿತು, ಏನು ಆರಾಮಿಲ್ಲ, ತುಂಬ ಜನ ಕೇಳಿದ್ರು. ಆದರೆ ನಾನು ಕಮೆಂಟಲ್ಲಿ ನಿಮಗೆ ರಿಪ್ಲೈ ಮಾಡಲಿಲ್ಲ. ಯಾಕಂದರೆ ತುಂಬ ಶಾರ್ಟ್ ಆಗಿ ಹೇಳುವಂಥ ವಿಷಯ ಆಗಿರಲಿಲ್ಲ ಅದು. ಸ್ವಲ್ಪ ಲಾಂಗ್ ಆಗಿ ನಿಮಗೆ ಹೇಳೋಣ ಅಂದರೆ ಕೆಲವೊಬ್ರಿಗೆ ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಿಗಾದ್ರೂ ಆದರೆ ಅಥವಾ ನಿಮಗೆ ಆದರೆ ಕೆಲವೊಬ್ರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಹೇಗಾಗುತ್ತೆ ಅಥವಾ ಅದ್ರ ಪೇಯ್ನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ನಿಮ್ಗೆ ಕೊಟ್ಬಿಟ್ಟೆ ವಿಡಿಯೋ ಮಾಡಿ ಹೇಳುವ ಅಂತ ಹೇಳಿ ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿಲ್ಲ. ಸಾರಿ, ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ ಅಕ್ಕ ಪ್ರೆಗ್ನೆಂಟ್ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ. ಸೊ ಆ ಒಂದು ವಿಷಯದ ಬಗ್ಗೆ ಇವತ್ತು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಇವತ್ತಿದ್ದು ವಿಡಿಯೋ ಏನಿದ್ರು ಅದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. I hope ಇದರ ನಾನು ಹೇಳುವಂಥ ಇನ್ಫಾರ್ಮೇಶನ್ ತುಂಬ ಜನರಿಗೆ ಹೆಲ್ಪ್ಫುಲ್ ಆಗ್ಬೋದು. ಹಾಗೆ ಆ ಥರ ಏನಾದರೂ ನಿಮಗೆ ಸಮಸ್ಯೆ ಬಂದರೆ ಅಟ್ಲೀಸ್ಟ್ ಹೇಗೆ ಬರುತ್ತೆ, ಹೇಗಾಗುತ್ತೆ, ಯಾವ ಟೈಮಲ್ಲಿ ಬರುತ್ತೆ, ಇದು ಯಾಕೆ ಬರುತ್ತೆ, ನನಗೆ ಎಷ್ಟು ಗೊತ್ತಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಅರ್ಧ ಬರ್ಧ ನೋದ್ಕೊ ನೋಡಿದ್ರೆ ನಿಮಗೆ ಅಷ್ಟು ಇನ್ಫಾರ್ಮೇಶನ್ ಗೊತ್ತಾಗೋದಿಲ್ಲ. ಹಾಗೆ ಜಾಸ್ತಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಮಾತಾಡೋದು ಬೇಡ. ಇನ್ಫಾರ್ಮೇಶನ್ ಏನಿದೆ ಅದನ್ನ ಕರೆಕ್ಟಾಗಿ ಫಟಾಫಟ್ ಅಂತ ಹೇಳ್ಕೊಂಡು ಬರ್ತೀನಿ, ಓಕೆನಾ? ಹಾಗೆ ಅಕ್ಕನಿಗೆ ಎಂತ ಆಗಿತ್ತಂದ್ರೆ, ನಾನು ಮೈಸೂರಿಗೆ ಹೋದೆ ಅಲ್ಲ, ನಂಗೆ ಯಾವಾಗ ಕ್ರಿಸ್ಮಸ್ ವೆಕೇಶನ್ ಸಿಕ್ಕಿತ್ತು ಅವಾಗ ಹೋದೆ ಅಲ್ಲ, ಅವಳಿಗೆ ಆವಾಗ ಪೀರಿಯಡ್ಸ್ ಆಗಿತ್ತು. ಪೀರಿಯಡ್ಸ್ ಆಗಿ ಒಂದು ಫೋರ್ ಡೇಸ್ ಏನೋ ಆಗಿತ್ತು. ಆದ್ರೆ ಅವಳು ನಾರ್ಮಲ್ ಆಗಿರ್ಲಿಲ್ಲ ಅಂತ. ನಾರ್ಮಲ್ ಆಗಿ ಪೀರಿಯಡ್ಸ್ ಆದಾಗ ಹೇಗೆ ಪೇಯ್ನ್ ಇರ್ತದೆ, ಸೊ ಆ ತರ ಪೇಯ್ನ್ ಅವಳಿಗೆ ಆ ಇರ್ಲಿಲ್ಲ. ಅಂದ್ರೆ ಆ ತುಂಬಾ ಮೈಕೈಲ್ಲ ನೋಯ್ತಾ ಇತ್ತು ಅಂತ ಹೇಳ್ತಿದ್ಲು. ಹಾಗೆ ಬೆನ್ನು ಹತ್ರ ತುಂಬಾ ಪೇಯ್ನ್ ಆಗ್ತಾ ಇದೆ ನಂಗೆ ಅಂತ ಹೇಳ್ತಾ ಇದ್ಲು. ನಾವು ಅನ್ಕೊಂಡ್ವಿ ಏನಂದ್ರೆ, ಅವಳಿಗೆ ಪೀರಿಯಡ್ಸ್ ಟೈಮಲ್ಲಿ ಏನಾದ್ರೂ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇದೆ, ಆ ಥರ ಎಲ್ಲ ಇದ್ರೆ ಅವಳಿಗೆ ಪೇಯ್ನ್ ಬರ್ತಾ ಇದೆ, ಪೀರಿಯಡ್ಸ್ ಟೈಮ್ ಇದು ಪೇಯ್ನ್ ಅಂತ ನಾವು ಅನ್ಕೊಂಡ್ವಿ. ನಾವು ಅದ್ರ ಬಗ್ಗೆ ನಮ್ಗೆ ಅದು ಬೇರೆ ಏನಾದ್ರೂ ಆಗಿರ್ಬೋದು ಅನ್ನೋದು ಗೆಸ್ ಕೂಡ ಇರ್ಲಿಲ್ಲ, ಅದ್ರ ಬಗ್ಗೆ ಆಲೋಚನೆನೂ ಇರ್ಲಿಲ್ಲ ಏನಾದ್ರೂ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ನಾರ್ಮಲ್ ಆಗಿ ಎಷ್ಟು ಬ್ಲೀಡಿಂಗ್ ಆಗುತ್ತೆ ಅದಕ್ಕಿಂತ ಜಾಸ್ತಿನೇ ಆಗ್ತಾ ಇತ್ತು ಅವಳಿಗೆ ಅಂತ ಅವಳು ಹೇಳ್ತಾ ಇದ್ಲು. ಮತ್ತೆ ನಂಗೆ ತುಂಬಾ ಸುಸ್ತಾಗ್ತಾ ಇದೆ, ಬೆನ್ನಲ್ಲಿ ಪೇಯ್ನ್ ಆಗ್ತಾ ಇದೆ ಎಲ್ಲ ಹೇಳ್ತಾ ಇದ್ಲು. ಆದ್ರೂ ನಾವು ಅಷ್ಟು ಅದನ್ನ ಒಂದು ದೊಡ್ಡ ವಿಷಯವಾಗಿ ತಗೊಳ್ಳಿಲ್ಲ. ನಾರ್ಮಲ್ ಒಂದು ಫೈವ್ ಸಿಕ್ಸ್ ಡೇಸಿಗೆಲ್ಲ ಸರಿ ಹೋಗ್ಬೋದು ಅನ್ನೋದೊಂದು ಇದಿತ್ತು. ಆದ್ರೆ ಎಂತಾಯ್ತಂದ್ರೆ ಅವಳಿಗೆ ಬೆನ್ನ ಹತ್ರ ಇಲ್ಲಿ ಈ ಸೈಡಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಆಗಿತ್ತು. ಒಂದ್ ದಿವಸ ಒಂದ್ ಎರಡ್ ಮೂರ್ ಗುಳ್ಳೆ ಆಗಿರ್ಬೇಕು. ಅವಳು ನಮ್ಗೆ ಹೇಳಲಿಲ್ಲ. ಅದು ಅಂದ್ರೆ ನಾರ್ಮಲ್ ಆಗಿ ಅವಳು ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಆಗ್ತಾ ಇರುತ್ತಂತೆ, ಹಾಗಾಗಿ ಅದೇ ಏನೋ ಆಗಿದೆ ಅಂತ ಹೇಳಿ ಅವಳು ಹೇಳಿಲ್ಲ, ಹೀಟಿಗೆ ಏನಾದ್ರೂ ಗುಳ್ಳೆ ಆಗಿದ್ದೆ ಅಂತ ಹೇಳಿ. ಆಮೇಲೆ ಸ್ವಲ್ಪ ಒಂದ್ ಸ್ವಲ್ಪ ಜಾಸ್ತಿ ಆದ್ಮೇಲೆ ನನ್ಗೆ ಹೇಳಿದ್ಲು ನೋಡ್ಲಿಕ್ಕೆ, ಏನೋ ಆಗಿದೆ, ಇದಕ್ಕೊಂದು ಕ್ರೀಮ್ ಕೊಟ್ಲು, ಇದನ್ನ ಹಚ್ಚು, ಆ ಅದು ಹೀಟಿಗೆ ಏನಾದ್ರೂ ಗುಳ್ಳೆ ಆಗಿದ್ರೆ ಅದು ಕಮ್ಮಿ ಆಗುತ್ತೆ ಹಚ್ಚು ಅಂತ ಹೇಳಿ. ನಮ್ಗೇನ್ ಗೊತ್ತು ಅದು. ನಾನು ಆ ಕ್ರೀಮನ್ನ ಹಚ್ಚಿದ್ದೆ ಅವಳಿಗೆ. ಹಚ್ಚಿ ಆದ್ಮೇಲೆ ನೈಟ್ ಕೂಡ ಅದೇ ಕ್ರೀಮನ್ನು ಹಚ್ಚಿದ್ದೀವಿ. ಹಾಗೆ ನೆಕ್ಸ್ಟ್ ಡೇ ಕೂಡ ಮತ್ತೆ ಅದು ಬೇಡ ಅಂತೇಳಿ ಅರ್ಶಿನ ಇದೆಯಲ್ಲ, ಸ್ವಲ್ಪ ನಂಜಿಗೆಲ್ಲ ಗುಳ್ಳೆ ಆಗಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತಲ್ವಾ ಅಂತೇಳಿ ಅರ್ಶಿನ ತೇದ್ಬಿಟ್ಟು ಹಚ್ಚಿದೀವಿ. ಆ ಹಾಗೆ ಹಾಗೆ ಇತ್ತು. ನಮ್ಗೆ ಅದು ಸರ್ಪ ಸುತ್ತ ಅಂತ ಗೊತ್ತಿರ್ಲಿಲ್ಲ. ಅವಳಿಗಾಗಿದ್ದೇನಂದ್ರೆ ಅವಳಿಗೆ ಸರ್ಪ ಸುತ್ತ ಆಗಿತ್ತಾಯ್ತಾ. ಅದು ನಾರ್ಮಲ್ ಆಗಿ ಪೀರಿಯಡ್ಸ್ ಟೈಮಲ್ಲೇ ಜಾಸ್ತಿ ಹೆಂಗಸರಿಗೆ ಆಗೋದಾದ್ರೆ ಪೀರಿಯಡ್ಸ್ ಟೈಮಲ್ಲೇ ಆಗುದಂತೆ. ನಾನಂತೂ ಜೀವಮಾನದಲ್ಲಿ ಸರ್ಪ ಸುತ್ತ ಅಂದ್ರೆ ಕೇಳಿದೀನಿ, ಬಟ್ ಹೇಗಾಗುತ್ತಂತ ನಮ್ಗೂನು ಗೊತ್ತಿಲ್ಲ. ಈ ಚಿಕನ್ ಪಾಕ್ಸ್ ಆದ್ರೆ ಸೇಮ್ ಅದೇ ತರ ಗುಳ್ಳೆ ದೂರ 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 ಆಗ್ತದೆ, ಹತ್ರ ಆಗುದು ಕಮ್ಮಿ. ಅದೇ ನಿಮ್ಗೆ ಸರ್ಪ ಸುತ್ತಾದ್ರೆ ಹತ್ರ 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 ಗುಳ್ಳೆ ಆಗುತ್ತೆ. ನಾನ್ ನಿಮ್ಗೆ ಯಾವ ತರ ಗುಳ್ಳೆ ಆಗುತ್ತ ಅಂತ ಹೇಳಿ ಆ ಸ್ಕ್ರೀನ್ ಮೇಲ್ಗಡೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆ ಯಾವ ತರ ನಾರ್ಮಲ್ ಆಗಿ ಸರ್ಪ ಸುತ್ತಾದ್ರೆ ಯಾವ ತರ ಗುಳ್ಳೆ ಆಗುತ್ತೆ ಅಂತ ಹೇಳಿ. ಅಕ್ಕಂಗೆ ಬೆನ್ ಹತ್ರ ಆಗಿರೋದು. ಆಮೇಲೆ ಎಷ್ಟು ಬೆಳಗ್ಗೆ ಸಂಜೆ ಟೈಮಲ್ಲಿ ಅವಳು ಬಾವಂಗ್ ತೋರಿಸಿದಾಳೆ. ನಾರ್ಮಲ್ ಆಗಿ ಬಾವಂಗೆ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿತ್ತ ಅಂತ. ಆಮೇಲೆ ಅವ್ರು ಹೇಳಿದ್ರು ಅದ್ರ ಬಗ್ಗೆ ಅವ್ರಿಗೆ ಡೌಟ್ ಬಂತು. ಹಾಗಾಗಿ ಅವರು ನನ್ನ ಹತ್ರ ಹೇಳಿದ್ರು, ಒಂದ್ ಜಸ್ಟ್ ಫೋಟೋ ತೆಗೆದು ಅವರ ಅಕ್ಕನಿಗೆ ನಾವು ವಾಟ್ಸಪ್ ಮಾಡಿದ್ವಿ ಫೋಟೋವನ್ನ. ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಯ್ತು, ಯಾಕಂದ್ರೆ ಅವರಿಗೂ ಆಗಿತ್ತಂತೆ. ಹಾಗೆ ಅವರು ಹ್ಮ್ ಹೇಳಿದ್ರು ಇದು ಸರ್ಪಸುತ್ತಂತ. ಅವಾಗ ನಮ್ಗೂ ಗೊತ್ತಾಯ್ತು ಅದು ಸರ್ಪಸುತ್ತು ಆಗಿರೋದು ಅಂತ ಹೇಳಿ. ಆಮೇಲೆ ನಾವು ಊರಿಗೆ ನನ್ ಬಾವ ಫೋನ್ ಮಾಡಿ ಹೇಳಿದ್ರು, ಅಲ್ಲಿಂದ ಈ ನಾಟಿ ವೈದ್ಯರೆಲ್ಲ ಇರ್ತಾರೆ ನೋಡಿ, ನಾಟಿ ಮದ್ದು ಮಾಡ್ಕೊಡ್ತಾರಲ್ಲ, ಅವ್ರ ಹತ್ರ ಹೇಳಿ ನಾವು ಬಸ್ಸಲ್ಲಿ ಮೆಡಿಸಿನ್ ಎಲ್ಲ ತರ್ಸ್ಕೊಂಡ್ವಿ. ಮೆಡಿಸಿನ್ ಅಂದ್ರೆ ಅದಕ್ಕೊಂದು ಕಷಾಯ ಕೊಡ್ತಾರೆ, ಅದನ್ನ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಬೆಳಿಗ್ಗೆ ಎದ್ದ ಕೂಡ್ಲೆ ಖಾಲಿ ಹೊಟ್ಟೆಲಿ ಕುಡಿಬೇಕು. ಹಾಗೆ ಸಂಜೆ ಟೂ ಟೈಮ್ಸ್ ಕುಡಿಬೇಕು. ಅದು ಸಂಜೆ ಕುಡ್ದಾದ್ಮೇಲೆ ಮತ್ತೆ ಲಾಸ್ಟ್ ಸ್ಟಾಪ್ ಮಾಡ್ಬೇಕು, ಏನು ಮತ್ತೆ ಫುಡ್ ಎಲ್ಲ ತಗೊಳ್ಳುವ ಹಾಗೆ ಇಲ್ಲ. ಸೊ ಹಾಗಾಗಿ ಊರಿಂದ ಆ ಅದು ಮೆಡಿಸಿನ್ ಅನ್ನ ಕೊಟ್ಟಿದ್ರು. ನಾರ್ಮಲ್ ಆಗಿ ನನಗ್ ಗೊತ್ತಿರೋ ಹಾಗೆ ಈ ಸರ್ಪ ಸುತ್ತಾದಾಗ ನಿಮ್ಗೆ ಅದು ಸೆವೆನ್ ಡೇಸ್ ಮಾತ್ರ ಇರುತ್ತೆ. ಸೆವೆನ್ ಡೇಸ್ ಅಲ್ಲಿ ನಿಮ್ಗೆ ಅದು ಆ ಏನು ಎಲ್ಲಿಂದ ಆಗಿದೆ, ಅಕ್ಕಂಗೆ ಇಲ್ಲಿಂದ ಆಗಿದ್ದು ಹೀಗೆ ಬಂದು ಇಲ್ಲಿ ಬಂದು ಇಲ್ಲಿ ತನಕ ಆಗಿತ್ತು. ಒಂದು ಹಾವು ಹೇಗೆ ಬರುತ್ತೆ ಅಷ್ಟುದ್ದ ಆಗಿತ್ತು. ಇಲ್ಲಿ ಬಂದು ಒಂದು ಹೆಡೆ ತರ ಹೀಗೆ ಇಷ್ಟು ಇಷ್ಟು ದಪ್ಪ ಆಗಿತ್ತು. ಅಲ್ಲಿಗದು ಸ್ಟಾಪ್ ಆಯ್ತು. ಅವಳು ಮೆಡಿಸಿನ್ ಮಾಡುವಾಗ ಫೋರ್ ಡೇಸ್ ಆಗಿತ್ತು. ಆಗಿ ನಾವು ಅದು ಮಾ ಸರ್ಪ ಸುತ್ತಾದಾಗ ನಾನ್ ವೆಜ್ ಎಲ್ಲ ಮಾಡಬಾರ್ದು, ಹಾಗೆ ಅವಳು ಉಪ್ಪು ಖಾರ ಇಂಥವೆಲ್ಲ ಜಾಸ್ತಿ ತಿನ್ನಬಾರ್ದು, ಆಯಿಲ್ ಐಟಮ್ ಆಯಿಲ್ ಹಾಕಿರೋದು ಅದೆಲ್ಲ ನಾನ್ ವೆಜ್ ಅಂತೂ ಮನೇಲಿ ಮಾಡುವಾಗೆ ಇಲ್ಲ, ಮುಟ್ಟು ಹಾಗೆ ಇಲ್ಲ. ನಾವು ಮೊದಲು ಒಂದೆರಡು ದಿವಸ ಮುಂಚೆ ನಾನ್ ವೆಜ್ ಪಾರ್ಟಿ ಆಗಿತ್ತು ನಮ್ದು, ಚಿಕನ್ ಫಿಶ್ ಎಲ್ಲ ಇತ್ತು. ಅವಳಿಗೆ ಗೊತ್ತಾದ ತಕ್ಷಣ ಫಿಶ್ ಸಾಂಬಾರೆಲ್ಲ ಇತ್ತು, ಅದನ್ನೆಲ್ಲ ನಾವು ಕ್ಲೇ ತೆಗ್ದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ವಿ. ಆ ಹಾಗೆ ಎಣ್ಣೆದು ಖಾರ ಇಂಥವೆಲ್ಲ ತಿನ್ನೋಗಿಲ್ಲ, ಸಪ್ಪೆ ಸಪ್ಪೆ ಊಟ ಮಾಡ್ಬೇಕಾಗುತ್ತೆ. ಏಳು ದಿವಸದ ತನಕ ಹ್ಮ್ ಹಾಗೆ ಇದೇ ತರ ಫುಡ್ ತಗೋಬೇಕು. ನಾರ್ಮಲ್ ಆಗಿ ಏಳು ದಿವಸ ಮಾತ್ರ ಇರುತ್ತೆ. ನೀವು ಏಳು ದಿವಸದ ಒಳಗೆ ನೀವು ಮೆಡಿಸಿನ್ ಅನ್ನ ಮಾಡಬೇಕು. ಇದಕ್ಕೆ ನೀವೀಗ ಡಾಕ್ಟರ್ ಹತ್ರ ತೋರಿಸಿದ್ರೆ ಅವ್ರು ಏನೋ ಒಂದು ಮೆಡಿಸಿನ್ ಕೊಡ್ತಾರೆ, ಆಂಟಿಬಯೋಟಿಕ್, ಅಂದ್ರೆ ನಿಮ್ಗೆ ನೋವು ಕಮ್ಮಿ ಆಗ್ಲಿಕ್ಕೆ ಕೊಡ್ತಾರೆ. ಆದ್ರೆ ನೀವು ಇದಕ್ಕೆ ಬೆಸ್ಟ್ ಆಯುರ್ವೇದಿಕ್ ಮೆಡಿಸಿನ್ ಮಾಡೋದೇ ಬೆಸ್ಟ್. ಈ ನಾಟಿ ಹಳ್ಳಿ ಕಡೆ ಎಲ್ಲ ಕೊಡ್ತಾರೆ ನೋಡಿ ನಾಟಿ ಮೆಡಿಸಿನ್, ಇದನ್ನೇ ಮಾಡಬೇಕು. ಹಾಗೆ ಅದೊಂದು ಸೊಪ್ಪು ಕೂಡ ಸಿಗ್ತದೆ, ಅದನ್ನ ಸಹ ಗಂಧದ ಜೊತೆ ತೇದಿ ಅದಕ್ಕೆ ಹಚ್ಚಬೇಕು. ಹಾಗೆ ಸ್ನಾನ ಮಾಡೋ ಹಾಗಿಲ್ಲ. ಆ ಇದೆಲ್ಲ ತುಂಬಾ ಒಂದು ಪ್ರೊಸೀಜರ್ ಉಂಟು ಅದಕ್ಕೆ. ಕೆಲವೊಬ್ರು ಹೇಳ್ಬೋದು ಯಾಕೆ ಬರ್ತದೆ ಇದು ಅಂತ. ನಂಗೂನು ಅದು ನಾರ್ಮಲ್ ಆಗಿ ಯಾಕೆ ಬರ್ತದೆ ಗೊತ್ತಿಲ್ಲ. ಅಂದ್ರೆ ಸ್ವಲ್ಪ ಹಿಂದಿನ ಕಾಲದವರು ಹೇಳೋದಾದ್ರೆ ಏನಾದ್ರೂ ನಾಗದೋಷದಿಂದನೇ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಹ್ಮ್ ಅದು ಕರೆಕ್ಟಾಗಿ ಯಾವ್ದಕ್ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ನಾರ್ಮಲ್ ಆಗಿ ಬರುದು ಆ ಹೆಂಗಸರಿಗಾದ್ರೆ ಈ ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ, ಕೆಲವರಿಗೆ ಬಾಯಲ್ಲಿ ಬರ್ತದೆ, ಕೆಲವರಿಗೆ ಕಣ್ಣ ಹತ್ರ ಎಲ್ಲ ಆಗುತ್ತೆ. ಬಾಯಿ ಹತ್ರ ಕಣ್ಣತ್ರ ಎಲ್ಲ ಆದ್ರೆ ಆ ತುಂಬಾನೇ ಕಷ್ಟ. ಅದನ್ನ ಏಳು ದಿವಸ ಅಂದ್ರೆ ನೀವು ಚಿಕನ್ ಪಾಕ್ಸ್ ಆದಾಗ ಎಷ್ಟು ನೋವು ಬರುತ್ತೆ ಅದಕ್ಕಿಂತ ಜಾಸ್ತಿ ನೋವು ಬರುತ್ತೆ ಆಯ್ತಾ. ಆ ಏಳು ದಿವಸ ಅನ್ನೋದು ಅವ್ರ ನೋವು ಅವ್ರಿಗೆ ಗೊತ್ತು. ಅಕ್ಕಂಗ ಆದಾಗ್ಲೂ ಅಷ್ಟೇ, ಅವಳು ಎಷ್ಟು ನೋವು ತಿನ್ಲಿ ತಿಂತಾ ಇದ್ಲ ಅಂದ್ರೆ ನಮ್ಗೆ ಅವಳು ನೋಡಕ್ ಆಗ್ತಿಲ್ಲ. ತುಂಬಾ ಒಂಥರ ಹ್ಮ್ ಅವಳಿಗೆ ಕಣ್ಣೀರ್ ಹಾಕಿ ಅಳ್ತಾ ಇದ್ಲು. ಅವಳಿಗೆ ಹೇಳ್ಕೊಳ್ಳೋ ಆಗಿಲ್ಲ ಬಿಡುವ ಆಗಿಲ್ಲ, ಹಾಗಾಗಿತ್ತು. ಹಾಗೆ ಊರಲ್ಲಿ ಕೂಡ ಅಮ್ಮನು ತುಂಬಾ ಹರಕೆ ಎಲ್ಲ ಹೇಳ್ಕೊಂಡು ದೇವರಿಗೆ ಬಾಳೆಗೊನೆ ಕೊಡ್ತೀನಿ ಹಾಗೆ ಅಲ್ಲಿ ಇಲ್ಲಿ ಅಂತ ಹರಕೆ ಎಲ್ಲ ಹೊಡ್ಕಿದ್ರು. ಮತ್ತೆ ದೇವರಿಗೆಲ್ಲ ನಾವು ದುಡ್ಡು ತೆಗ್ದಿಟ್ಟಿದ್ವಿ. ಆದಷ್ಟು ಅವಳಿಗೆ ಸ್ವಲ್ಪ ಕಮ್ಮಿನೇ ಆಯ್ತು. ಇನ್ನೊಂಚೂರು ಕಮ್ಮಿ ಆಗಿಲ್ಲ ಅಂದ್ರೆ ಇನ್ನೂ ಟೂ ಡೇಸ್ ಬಿಟ್ಟು ನಾನು ಬರ್ಬೇಕಾಗಿತ್ತು. ಹಾಗೆ ತುಂಬಾನೇ ಕಷ್ಟ ಅನ್ಸುತ್ತೆ ಅದು. ನೀವು ಏಳು ದಿವಸದಲ್ಲಿ ನೀವು ಕಂಪ್ಲೀಟ್ ಆಗಿ ಅದಕ್ಕೆ ಮೆಡಿಸಿನ್ ಮಾಡ್ಬೇಕು. ಏಳು ದಿವಸದ ಮೇಲೆ ಅದು ಆಗುದೇ ಇಲ್ಲ, ಅಲ್ಲಿಗೆ ಅದು ಸ್ಟಾಪ್ ಆಗುತ್ತೆ, ಮತ್ತೆ ಅದು ಒಣಗ್ತಾ ಬರುತ್ತೆ. ಆದ್ರೆ ನೀವು ಏಳು ದಿವಸದಲ್ಲಿ ಕರೆಕ್ಟ್ ಆಗಿ ನೀವು ಮೆಡಿಸಿನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಆರು ತಿಂಗಳಿಂದ ಆರು ವರ್ಷದ ತನಕನೂ ಅದ್ರ ನೋವು ಹಾಗೆ ಇರುತ್ತಂತೆ. ಅದು ಆ ವೈರಸ್ ಏನಿದೆ ಡೈರೆಕ್ಟ್ ಆಗಿ ನಿಮ್ಮ ನರಕ್ಕೆ ಅದು ಎಫೆಕ್ಟ್ ಕೊಡ್ತದೆ. ನೀವು ಕರೆಕ್ಟಾಗಿ ಮೆಡಿಸಿನ್ ಮಾಡ್ಕೊಂಡಿಲ್ಲ ಅಂದ್ರೆ ತುಂಬಾನೇ ಸಫರ್ ಪಡ್ಬೇಕಾಗುತ್ತೆ. ಮತ್ತೆ ಪುನಃ ಪುನಃ ಬರ್ತಾ ಇರುತ್ತೆ. ನೀವು ಏಳು ದಿವಸ ಆದ್ಮೇಲೆ ಅದೇನ್ ಮೆಡಿಸನ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು, ಮತ್ತೆ ನೀವು ಚಿಕನ್ ಪಾಕ್ಸ್ ಆದಾಗ ಸ್ನಾನ ಎಲ್ಲ ಮಾಡ್ತಿರಲ್ಲ, ಏಳು ದಿವಸ ಎಷ್ಟು ಮುಗ್ದಾದ್ಮೇಲೆ ಸ್ನಾನ ಎಲ್ಲ ಮಾಡ್ತಿರಲ್ಲ, ಸೇಮ್ ಅದೇ ಟೈಪೇ ಮಾಡಬೇಕು. ಹಾಗೆ ಆ ಅದು ನಂಜಲ್ವಾ, ಅದಕ್ಕೊಂದು ನೀವು ಲಾಸ್ಟಿಗೆ ಒಂದು ಮೆಡಿಸಿನ್ ಮಾಡ್ಕೋಬೇಕಾಗುತ್ತೆ ಈ ಮೆಡಿಸಿನ್ ಎಲ್ಲ ಮುಗ್ದಾದ್ಮೇಲೆ. ಹಾಗೆ ಆ ನೀವು ಕರೆಕ್ಟಾಗಿ ಪಥ್ಯ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಮಾಡ್ಕೊಳ್ಳೇಬೇಕು. ನೀವು ನೆಗ್ಲಿಜೆನ್ಸಿ ಮಾಡಿದ್ರೆ ಅದು ತುಂಬಾ ಟೈಮ್ ತನಕ ನಿಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ಜ್ವರ ಬರೋದು ಅಥವಾ ಹೆಲ್ತ್ ಅಲ್ಲಿ ತುಂಬಾ ಏನಾದ್ರೂ ತೊಂದರೆ ಆಗ್ತಾ ಇರುತ್ತೆ, ಅಥವಾ ಯಾವಾಗ್ಲೂ ನಿಮ್ಮ ಆರೋಗ್ಯ ಹಾಳಾಗ್ತಿರುತ್ತೆ, ಜ್ವರ ಬರೋದಾಗ್ಲಿ. ಹಾಗೆ ತುಂಬಾನೇ ಮತ್ತೆ ಪದೇ ಪದೇ ಅದು ಸರ್ಪ ಸುತ್ತು ಬರ್ತಾನೆ ಇರ್ಬೋದು, ಆ ತರ ಆಗುತ್ತೆ. ಕರೆಕ್ಟಾಗಿ ಸೆವೆನ್ ಡೇಸ್ ಒಳಗಡೆ ಮೆಡಿಸಿನ್ ಮಾಡಬೇಕು. ಸೆವೆನ್ ಡೇಸ್ ಮೇಲೆ ಖಂಡಿತವಾಗ್ಲೂ ಅದು ನಿಮ್ಮ ದೇಹದಲ್ಲಿ ಇರ್ಬ ಇರಲ್ಲ. ಮತ್ತೆ ಸುತ್ತು ಬರಬಾರ್ದು ಅಂತ ಹೇಳ್ತಾರೆ, ಒಂದು ಸುತ್ತು ಬರಬಾರ್ದಂತೆ. ಅಕ್ಕನಿಗೇನು ಸುತ್ತು ಬಂದಿರ್ಲಿಲ್ಲ, ಉದ್ದಕ್ಕಿಗೆ ಹಾವು ಹೇಗೆ ಹೋಗ್ತದೆ ಹಾಗೆ ಹೋಗಿತ್ತು. ಆ ಈ ತರ ಆಗುತ್ತೆ. ಮತ್ತೆಂತ ಅಂದ್ರೆ ಚಿಕನ್ ಪಾಕ್ಸ್ ಆದ್ರೆ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತಲ್ವಾ, ಇದು ಹಾಗಲ್ಲ, ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗಲ್ಲ. ಮನೆಯಲ್ಲಿ ಯಾರಿಗ್ ಬಂದಿದೆ ಅವ್ರಿಗೆ ಮಾತ್ರ ಇರ್ತದೆ. ಹಾಗೆ ಎಷ್ಟು ನೋವಿದ್ರು ಅವ್ರೊಬ್ರೇ ತಿನ್ಬೇಕು. ಹಾಗೆ ಒಬ್ರಿಂದ ಒಬ್ರಿಗೆ ಇದು ಸ್ಪ್ರೆಡ್ ಆಗುದಿಲ್ಲ. ಈಗ ಮನೇಲಿ ಚಿಕನ್ ಪಾಕ್ಸ್ ಆದ್ರೆ ಒಬ್ರಿಂದ, ಈಗ ಅಮ್ಮನಿಗೆ ಬಂದಿದ್ರೆ ಮಕ್ಳಿಗೆಲ್ಲ ಹರಡ್ತದೆ, ಇದು ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗುದಿಲ್ಲ. ಅದೊಂದು ಬೆಸ್ಟ್. ಸ್ಪ್ರೆಡ್ ಆಗುದಾದ್ರೆ ನನಗೂ ಹೆದರಿಕೆ ಆಗ್ತಿತ್ತು, ಯಾಕಂದ್ರೆ ಮಕ್ಳು ಇಬ್ರು ಮಕ್ಳಿದ್ದಾರೆ, ಅದೊಂದು ದೊಡ್ಡ ಭಯ ಆಗಿತ್ತು. ಸ್ಪ್ರೆಡ್ ಏನಾಗುದಿಲ್ಲ, ಅದಂತೂ ಭಯ ಪಡಬೇಡಿ, ಇದೇ ಆಗಿರೋದು. ಹ್ಮ್ ಆದ್ರೆ ಅಕ್ಕನ ನೋವಂತೂ ನಂಗಂತೂ ನೋಡಕ್ ಆಗ್ತಿಲ್ಲ. ನಂಗಂತೂ ಜೀವಮಾನದಲ್ಲಿ ನಾನು ಸರ್ಪ ಸುತ್ತಂದ್ರೆ ಹೇಗಂತಾನು ಆ ನೋಡಿರ್ಲಿಲ್ಲ. ಮತ್ತೆ ಅವಳಿಗೆ ಎಂತ ಆಗ್ತಿತ್ತಂದ್ರೆ, ನಾವ್ ಎಕ್ಸಿಬಿಷನ್ ಅಲ್ಲಿ ಇಲ್ಲೆಲ್ಲ ಹೋಗಿದ್ವಲ್ಲ, ಅವಳು ತುಂಬಾನೇ ಒಂಥರ ಕುತ್ಕೊಂಡ್ ಕುತ್ಕೊಂಡ್ ಸುಸ್ತಾದರ್ ತರ ಇದ್ಲು. ನಾವ್ ಅದ್ರ ಬಗ್ಗೆ ಅದ್ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಾರ್ಮಲ್ ಆಗಿ ಪೀರಿಯಡ್ಸ್ ಆದಾಗ ಸುಸ್ತಾಗ್ತದಲ್ಲ, ಸೊ ಹಾಗೆ ಅಂತ ಅನ್ಕೊಂಡಿದ್ವಿ. ಮತ್ತೆ ಏನಂದ್ರೆ ಆ ಮೆಡಿಸಿನ್ ಎಲ್ಲ, ಈ ನಾಟಿ ಮೆಡಿಸಿನ್ ಎಲ್ಲ ಕೊಡ್ತಾರಲ್ಲ, ಅವಾಗ ಹೊಟ್ಟೆಯಲ್ಲಿ ತುಂಬಾ ಉರಿ ಉರಿ ಶುರು ಆಗುತ್ತೆ. ಅದಕ್ಕೆ ನೀವು ತುಂಬಾ ತಂಪು ಮಾಡ್ಬೇಕಾಗುತ್ತೆ. ಈಗ ರಾಗಿ ಜ್ಯೂಸ, ಎಳ್ನೀರು, ಹಾಗೆ ತಂಪು ಜೀವಕ್ಕೆ ಬಾಡಿಗೆ ಏನು ತಂಪು ಮಾಡ್ಬೇಕ ಆಗ್ತದೆ ಅಂತ ಫುಡ್ಗಳನ್ನು ತಗೋಬೇಕಾಗುತ್ತೆ. ಆ ಮತ್ತೆ ನಾನ್ ವೆಜ್ ಅಂತೂ ನೀವು ಆಗಿ ಒಂದ್ ಆರು ತಿಂಗಳವರೆಗೂ ನಾನ್ ವೆಜ್ ಮುಟ್ಲೇಬಾರ್ದು, ಚಿಕನ್ ಅಂತೂ ಮುಟ್ಲೇಬಾರ್ದು. ಮತ್ತೆ ಉದ್ದಿನ ದೋಸೆ, ನಂಜಾಗುವಂಥದ್ದು ಉದ್ದಿನ ದೋಸೆ. ಹಾಗೆ ನನ್ಗೆ ಎಷ್ಟು ಗೊತ್ತಿದೆಯೋ ಅದ್ರ ಬಗ್ಗೆ ಅಷ್ಟು ಡೀಟೇಲ್ ಹೇಳಿದ್ದೀನಿ. ಅಕ್ಕಂಗಾಗಿದ್ದು ಸರ್ಪ ಸುತ್ತಾಯ್ತಾ. ತುಂಬಾ ಜನ ಕ್ವಶನ್ ಎಲ್ಲ ಕೇಳಿ ಪ್ರೆಗ್ನೆಂಟ್ ಹಾಗೆ ಹೇಗೆ ಅಂತ, ಏನಿಲ್ಲ, ಸರ್ಪ ಸುತ್ತಾಗಿದ್ದ ಅವಳಿಗೆ. ಬಟ್ ಸರ್ಪ ಸುತ್ತು ನನಗೆ ಇಷ್ಟರವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಬಟ್ ಜೀವನದಲ್ಲಿ ಆ ಅಷ್ಟು ತುಂಬಾನೇ ಪೇಯ್ನ್ ಆಗ ಆಗುತ್ತಂತೆ ಅದು. ಅಮ್ಮ ಎಷ್ಟು ದೇವರಿಗೆ ಹರಕೆ ಎಲ್ಲ ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಆದ್ರೆ ಅವಳಿಗೆ ಬೇರೆಯವರಿಗೆಲ್ಲ ತುಂಬಾನೇ ನೋವಾಗುತ್ತಂತೆ. ಒಬ್ಬರಿಗೆ ಬಾಯಲ್ಲಿ ಆಗ್ಬಿಟ್ಟು ಒಂದ್ ವರ್ಷದವರಿಗೆ ಅವರಿಗೆ ಬರೀ ಲಿಕ್ವಿಡೇ ತಿಂತಾ ಇದ್ರಂತೆ. ಮತ್ತೊಬ್ಬರಿಗೆ ಕಣ್ಣತ್ರ ಆಗಿತ್ತಂತೆ, ಕಣ್ಣು ಇವಾಗ್ಲೂ ಕರೆಕ್ಟಾಗಿ ಸೂರ್ಯನ ಬೆಳಕನ್ನ ನೋಡ್ಲಿಕ್ಕೆ ಆಗಲ್ಲಂತೆ, ಅಷ್ಟು ಎಫೆಕ್ಟ್ ಕೊಡುತ್ತೆ. ಇದು ನಾವು ಏನು ಅದಕ್ಕೆ ಮಾಡುವಂತ ಪಥ್ಯ ಏನಿದೆ, ಹಾಗೆ ಮೆಡಿಸಿನ್ ಏನಿದೆ, ಮತ್ತೆ ಅದು ಸೆವೆನ್ ಡೇಸ್ ಆದ್ಮೇಲೆ ಏನ್ ಮಾಡಬೇಕು ಅದೆಲ್ಲ ಕರೆಕ್ಟಾಗಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಅದು ಪದೇ ಪದೇ ನಮ್ಗೆ ಆಗ್ತಾ ಇರುತ್ತೆ. ಸೊ ನನ್ಗೆ ಗೊತ್ತಿರೋ ಇನ್ಫಾರ್ಮೇಶನ್ ನಾನು ನಿಮ್ಗೆ ಹೇಳಿದ್ದೀನಿ ಇಷ್ಟೇನೆ ಅಕ್ಕಂಗೆ ಏನಾಗಿತ್ತು ಅಂತ ನೀವು ತುಂಬಾ ಜನ ಕೇಳ್ತಾ ಇದ್ರಲ್ಲ, ಸೊ ಅದರ ಬಗ್ಗೆ ಹೇಳಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಕ್ಕಿರ್ಬೋದು ಅನ್ಕೊಂತೀನಿ. ಸಿಕ್ಕಿದೆ ಅಂದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಇವತ್ತಿನ ವಿಡಿಯೋ ಹೇಗಾಯ್ತು ಅನ್ನೋದನ್ನ. ಜಾಸ್ತಿ ಜಾಸ್ತಿ ನನ್ನ ವಿಡಿಯೋನ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾನೇ ಮುಖ್ಯ. ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ನಾನು ಲೈಫಲ್ಲಿ ಏನಾದರೂ ಒಂದು ಅಥವಾ ಯೂಟ್ಯೂಬಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ತುಂಬಾ ಹೆಲ್ಪ್ ಮಾಡಿದ್ದೀರಾ, ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಈ ವರ್ಷ ಅನ್ನೋದು ನಿಮ್ಗೂ ಚೆನ್ನಾಗಿರ್ಲಿ, ನನಗೂ ಚೆನ್ನಾಗಿರ್ಲಿ. ಓಕೆ, ನೆಕ್ಸ್ಟ್ ವ್ಲಾಗ್ ಬರುತ್ತೆ, ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.